ಗುರುಗಳೇ ಈಗ ಈಗಿನ ಕಾಲದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟೋ ಜನಕ್ಕೆ ಮಕ್ಕಳಾಗದೇ ಇರೋವಂಥದ್ದು ಅಂದ್ರೆ ಐ ವಿ ಎಫ್ ಮಾಡಿಸ್ಕೋತಾರೆ ಅದು ಮೆಡಿಸನ್ನಲ್ಲಿ ಆಗುವಂಥದ್ದು ಅವರು ಕೂಡ ಒಂದು ಫೋರ್ ಫೈವ್ ಮಂತ್ಸ್ ಗ್ಯಾರಂಟಿ ಕೊಡಲ್ಲ ಮಗು ಉಳಿಯುತ್ತಾ ಬಿಡುತ್ತಾ ಅಂತ ಆಗಿನ ಕಾಲದಲ್ಲಿ ಮಕ್ಕಳಾಗದೇ ಇರೋರಿಗೆ ಒಂದಷ್ಟು ಪೂಜೆ ಪುನಸ್ಕಾರಗಳಂತ ನಡೀತಾ ಇತ್ತು ಈಗ ಅದೆಲ್ಲ ಐ ವಿ ಎಫ್ಗೆ ಕನ್ವರ್ಟ್ ಆಗ್ಬಿಟ್ಟಿದೆ ಅಂದರೆ ಪೂಜೆ ಪುನಸ್ಕಾರ ಹೋಗಿ ಮಾತ್ರ ಇಂಜೆಕ್ಷನ್ ಬಂದ್ಬಿಟ್ಟಿದೆ ಸೊ ಅದ್ರ ಬಗ್ಗೆ ಏನಾದರೂ ಮಾಹಿತಿ ನೀಡೋದಾದ್ರೆ ಗುರುಗಳೇ ಹೆಂಗೆ ಮಕ್ಕಳು ವಿಚಾರಕ್ಕೆ ಇಲ್ಲ ನೀವು ಕೇಳಿದ್ದು ತುಂಬಾ ಒಳ್ಳೆ ಪ್ರಶ್ನೆ ಇವತ್ತಿನ ದಿನಗಳಲ್ಲಿ ಗರ್ಭ ಅನ್ನೋದು ಹೆಣ್ಣು ಮಕ್ಕಳಲ್ಲಿ ನಿಲ್ತಾ ಇಲ್ಲ ಹೌದು ಅದಕ್ಕೆ ಅವ್ರು ಕೊಡುವಂತ ಕಾರಣಗಳು ಏನಾಗಿದೆ ಅಂದ್ರೆ ಹೆಣ್ಣು ಮಕ್ಕಳು ಕೊಡುವಂತ ಕಾರಣ ನಾನು ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ತುಂಬಾ ಸ್ಟ್ರೆಸ್ ಆಗಿದ್ದೀನಿ ಲ್ಯಾಪ್ಟಾಪ್ ಯೂಸ್ ಮಾಡ್ತೀವಿ ಮತ್ತೆ ನಾವು ತುಂಬಾ ಜವಾಬ್ದಾರಿ ಕೆಲಸ ಕಾರ್ಯಗಳು ಮನೆ ಕೆಲಸ ಆಗಿರ್ಬೋದು ಹೊರಗಡೆ ಕೆಲಸ ಆಗಿರ್ಬೋದು ಇವೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಮ ನಮಗೆ ನಿಲ್ತಾ ಇಲ್ಲ ಅಥವಾ ಆಹಾರದ ಪದ್ಧತಿ ಆಗಿರ್ಬೋದು ತಗೊಳ್ತಾ ಇರೋ ಆಹಾರ ಕಲಬೇರಕೆ ಆಗಿರೋದ್ರಿಂದ ಅದರಲ್ಲಿ ಏನೋ ಒಂದು ರೀತಿಯಲ್ಲಿ ವಿಷಪೂರಿತ ಇದ್ದು ನಮಗೆ ನಿಲ್ತಿಲ್ವೋ ಅನ್ನೋ ರೀತಿ ಮೆಂಟಾಲಿಟಿಯಲ್ಲಿ ಅವರೇ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಅದಲ್ಲ ಮೂಲ ಕಾರಣ ಇಲ್ಲಿ ಮೊದಲು ನೀವು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಲ್ಲ ಅರವತ್ತು ವರ್ಷಗಳ ಹಿಂದೆ ಹೋದಾಗ ಆವತ್ತಿನ ಕಾಲದಲ್ಲೂ ಗಂಡ ಹೆಂಡತಿ ಈಗ ಮದುವೆ ಮಾಡಬೇಕಂದ್ರೆ ನಾವು ಮುಹೂರ್ತ ನೋಡಿ ಒಂದು ಒಳ್ಳೆ ಲಗ್ನ ಒಳ್ಳೆ ತಿಥಿವಾರ ನಕ್ಷತ್ರ ಕರಣಗಳನ್ನ ನೋಡಿ ಒಂದು ಒಳ್ಳೆ ದಿನ ಮದುವೆ ಮಾಡಿಕೊಡ್ತೀವಿ ಮತ್ತು ಮದುವೆ ಮಾಡಿದ ಮೇಲೆ ಅವ್ರ ಸುಖ ಜೀವನ ಚೆನ್ನಾಗಿರಲಿ ಅನ್ನೋದಕ್ಕೂ ಒಂದು ಒಳ್ಳೆಯ ಒಂದು ಸಮಯ ನೋಡಿ ಗಂಡ ಹೆಂಡತಿಯಾಗಿ ನೀವು ಜೀವನ ಮಾಡಿ ಅಂತೇಳಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಕಾರಣ ಏನಂದರೆ ಅಲ್ಲಿ ಯಾವತ್ತೇ ಆಗಲಿ ಗಂಡಿಗಾಗಲಿ ಹೆಣ್ಣಿಗಾಗಲಿ ಸಮಾನತೆಯಲ್ಲೇ ಮುಹೂರ್ತ ನೋಡಿ ಮದುವೆ ಮಾಡಿ ಅವರಿಗೂ ಚೆನ್ನಾಗಿರಲಿ ಅಂತ ಆಸೆ ಪಟ್ಟಾಗ ಈ ಗರ್ಭನೂ ಅಷ್ಟೇ ಕೆಲವು ಸಲ ಗರ್ಭ ಎಷ್ಟೋ ಹೆಣ್ಮಕ್ಕಳಿಗೆ ಗರ್ಭಧಾರಣೆಯೇ ಆಗೋಲ್ಲ ಕೆಲವು ಮಕ್ಕಳಿಗೆ ಗರ್ಭಧಾರಣೆ ಆದರೂ ನಿಲ್ಲುತ್ತಿಲ್ಲ ಅದಕ್ಕೆ ಮೊದಲು ಏನು ಮಾಡ್ತಿದ್ರು ಅಂದರೆ ಈ ಒಂದು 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 ಮೊದಲನೇ ತಿಂಗಳು ಎರಡನೇ ತಿಂಗಳು ಮೂರನೇ ತಿಂಗಳು ಗರ್ಭಧಾರಣೆ ಆದಾಗಲೇ ಕೆಲವರಿಗೆ ಮದುವೆ ಆಗಿ ಒಂದು ವಾರ ಹತ್ತು ಅಥವಾ ಹದಿನೈದು ದಿನದೊಳಗೆ ಅಥವಾ ಒಂದು ತಿಂಗಳೊಳಗೆ ಕೆಲವು ಸಿಂಪ್ಟಮ್ಸ್ ಗೊತ್ತಾಗುತ್ತೆ ಕೆಲವು ಲಕ್ಷಣಗಳು ಅವ್ರಿಗೇನಾಗುತ್ತೆ ಅಂದರೆ ಮದುವೆ ಆಗಿದೆ ಗಳಿಗೆಯಲ್ಲಿ ಒಂದು ವಾರ ಹತ್ತು ಹದಿನೈದು ಒಂದು ತಿಂಗಳೊಳಗಡೆ ಅವರಿಗೆ ದೈಹಿಕವಾಗಿ ಅಥವಾ ಹೊಟ್ಟೆ ಭಾಗದಲ್ಲಾಗಿರ್ಬೋದು ಅಥವಾ ಬೆನ್ನು ಭಾಗದಲ್ಲಾಗಿರ್ಬೋದು ಅಥವಾ ದೈಹಿಕವಾಗಿ ಆಗಿರ್ಬೋದು ಕುಗ್ಗುವಂಥದ್ದು ಮಂಕಾಗುವಂಥದ್ದು ಮತ್ತು ಕೆಲಸ ಮಾಡೋಕ್ಕಾಗಲ್ಲ ಮತ್ತು ಅವ್ರಿಗೂ ಅಷ್ಟೆ ಕೆಲವು ಮೈ ಬಿಸಿ ಆದಂಗೆ ಆಗಿರ್ಬೋದು ಅಥವಾ ತಲೆ ಸುತ್ತದಂಗಾಗಿರ್ಬೋದು ವಾಂತಿ ಆಗುವಂಥದ್ದಾಗಿರ್ಬೋದು ಈ ಒಂದು ಲಕ್ಷಣಗಳು ಅವರಲ್ಲೂ ಕಾಣಿಸುತ್ತೆ ಆವಾಗೇನಾಗಬೇಕು ಏನು ಮಾಡ್ತಾರೆ ಇವತ್ತಿನ ದಿನಗಳಲ್ಲಿ ಏನೋ ಒಂದು ಟ್ಯಾಬ್ಲೆಟ್ ತೊಗೊಂಡೋಗ ಮಾಮೂಲಿ ಅಂತಾರೆ ಇಲ್ಲ ಅದೇನಾಗಿರುತ್ತೆ ಅಂದರೆ ನಾನು ಹೇಳಿದೆ ಆಗ ಗ್ರಹಗಳು ಅಂತ ಹೇಳ್ತೀವಿ ನಾವು ಈ ಗ್ರಹಗಳಲ್ಲಿ ದುಷ್ಟಭೀತಿ ಗ್ರಹಗಳು ಅಂತ ಹೇಳಿದೆ ಆ ಗ್ರಹಗಳು ಸುತ್ತನೇ ಇರುತ್ತೆ ಎಲ್ಲ ಕಡೆನೇ ಇರುತ್ತೆ ಆ ಗ್ರಹಗಳು ಇಂಥ ಸಮಯದಲ್ಲಿ ಅದು ಎಲ್ಲರಿಗೂ ಹಿಡಿಯಲ್ಲ ಕೆಲವರಿಗೆ ಈ ದೇವಗಣ ಮನುಷ್ಯಗಣ ರಾಕ್ಷಸಗಣ ಅಂತ ಹೇಳಿ ಗಣಗಳಿದೆ ಅದರಲ್ಲಿ ಮನುಷ್ಯಗಣ ಅಂತ ಯಾರು ಬರ್ತಾರೆ ಅವ್ರಿಗೆ ಬೇಗ ಹಿಡಿಯುತ್ತೆ ದೇವಗಣದಲ್ಲಿರೋರಿಗೆ ಸ್ವಲ್ಪ ಹತ್ತು ಜನದಲ್ಲಿ ಒಂದು ಐದು ಜನಕ್ಕೆ ಹಿಡಿಯುತ್ತೆ ರಾಕ್ಷಸಗಣದಲ್ಲಿರೋರಿಗೆ ಬರೀ ಎಂಟು ಜನಕ್ಕೆ ಹಿಡಿಯಲ್ಲ ಬರೀ ಇಬ್ ಹಿಡಿಯೋದು ಆದ್ರೆ ಮನುಷ್ಯ ಗಣದಲ್ಲಿ ಹತ್ತು ಜನ ಇದ್ರೆ ಹತ್ತು ಜನಕ್ಕೂ ಸಮಸ್ಯೆಗಳಾಗುತ್ತೆ ಯಾಕಂದ್ರೆ ಮನುಷ್ಯ ಎಲ್ಲದಕ್ಕೂ ಬಲಿ ಪಶು ಬೇಗ ಆಗ್ತಾನೆ ಬುದ್ಧಿವಂತ ಆಗಿರ್ಬೋದು ಆಯುಧ ಇಲ್ಲಾಂದ್ರೆ ನಾವೇನು ಮಾಡಕ್ಕಾಗ ಆ ಕಾರಣಕ್ಕೋಸ್ಕರ ಈ ಒಂದು ಮಕ್ಕಳು ಆಗಿರ್ಬೋದು ಆ ಸಮಯದಲ್ಲಿ ಅತ್ತೆಯವ್ರಿಗೆ ಹೇಳ್ತಿದ್ರು ಈ ತರ ಆಗ್ತಿದೆ ಅಂದಾಗ ಏ ಮದುವೆ ಆಗಿದ್ರಲ್ಲ ಹೊಸ್ತಾಗಿ ಯಾವುದೋ ಒಂದು ಏನೋ ದೃಷ್ಟಿನೋ ಇಲ್ಲ ಏನೋ ಒಂದು ತಾಗಿರುತ್ತೆ ಇರೋ ಅಂತ ಹೇಳಿ ಮನೇಲಿ ಒಂದು ದೃಷ್ಟಿ ತೆಗೆಯುವಂಥದ್ದು ಯಾವ್ದಾದ್ರು ಕೆಂಪು ನೀರು ಮಾಡುವಂತದ್ದು ರಕ್ತ ನೀರು ಇಲ್ಲ ಅಂದ್ರೆ ಕರ್ಕೊ ಬಂದಾಗ ನಾವು ಒಂದು ಯಾವ್ದೋ ಒಂದು ಯಂತ್ರ ನಮ್ಮಂತ್ರ ಸರಿಪಡಿಸಿ ಕೊಡ್ತಿದ್ವಿ ಇವತ್ತು ಅದಿಲ್ಲ ಅದಕ್ಕೆ ಆಗಿನ ಕಾಲದಲ್ಲಿ ಅಶ್ನದ್ ಮೈನ ಒಂದು ವಾರ ಎಲ್ಲೂ ಕಳಿಸ್ತಾ ಇರಲಿಲ್ಲ ಅದೇ ಈಗಿನ ಜನ್ರೇಷನ್ ಹೆಂಗಾಗಿದೆ ಅಂತಂದ್ರೆ ಅರ್ಶನದ್ ಮೈ ಆದ್ರೆ ಎರಡನೇ ದಿನಕ್ಕೆ ಅಂತ ಹನಿಮೂನ ಮದುವೆ ದಿನನೇ ಡೇಂಜರ್ ಅಲ್ಲ ಅಲ್ಲ ನಾವು ನೋಡಿ ಗಂಡಾಗಿರ್ಬೋದು ಎಣ್ಣೆ ಆಗಿರ್ಬೋದು ಮದ್ವೆಗಿಂತ ಮುಂಚೆನೆ ಅರ್ಶನದ ಕಂಕಣ ಅಂತ ಕೈ ಕಟ್ ಕಟ್ಟಿದ ಮೇಲೆ ಅರ್ಶನದ ಮೈ ಅಂತ ಹೇಳಿದ ತಕ್ಷಣ ಅವರು ಒಂದು ಯೂರಿನ್ ಪಾಸ್ ಇರು ಯಾವ ಉದ್ದೇಶಕ್ಕೆ ಈ ಒಂದು ಈ ದುಷ್ಟಭಿತಿ ಗ್ರಹಗಳು ಅನ್ನೋದು ಯಾವ ಕ್ಷಣದಲ್ಲಾದ್ರೂ ನೋವು ಕೊಡಬಹುದು ಅಂತ ಹೇಳಿ ಆಗ ಗಂಡು ಮಕ್ಕಳಾಗಿರ್ಬೋದು ಹೆಣ್ಣು ಮಕ್ಕಳಾಗಿರ್ಬೋದು ಆ ತರ ಜೊತೆಲಿ ಒಬ್ಬರನ್ನ ಕಳಿಸ್ಕೊಡ್ತಿದ್ರು ಅಂತ ಹೇಳಿದಾಗ ಅವರು ಹಿರಿಕ್ರಿಗೆ ಅನುಭವ ಹಾಗೆ ಇಲ್ಲೂ ಅಷ್ಟೇನಾಗ್ತಿದೆ ಅಂದ್ರೆ ಆವತ್ತಿನ ದಿನದಲ್ಲಿ ಆ ಥರ ಸಿಂಪ್ಟಮ್ಸ್ ಬಂದಾಗ ತೋರಿಸ್ತಿದ್ರು ಮತ್ತೆ ಗರ್ಭ ಧರಿಸದ ಮೇಲೆ ಮೊದಲನೇ ತಿಂಗಳಲ್ಲಿ ಈ ಲಕ್ಷಣಗಳು ಮತ್ತೆ ಕಂಡು ಬರುತ್ತೆ ಅದು ಮೊದಲನೇ ತಿಂಗಳಾಗಿರ್ಬೋದು ಎರಡನೇ ತಿಂಗಳಾಗಿರ್ಬೋದು ಮೂರನೇ ತಿಂಗಳು ಆ ತಿಂಗಳಲ್ಲಿ ಈ ತರ ಲಕ್ಷಣಗಳು ಕಾಣಿಸ್ತಿದೆ ಅಂದಾಗ ಅವರು ಹಾಸ್ಪಿಟ್ಲು ಅವೆಲ್ಲ ತಗೊಳ್ಳೋದು ಸಹಜ ಗುಣ ತಗೊಳ್ಳಿ ಆದ್ರೂ ನಮ್ಮಂಥವ್ರನ್ನ ಖಂಡಿತ ಭೇಟಿ ಮಾಡಲೇಬೇಕು ಯಾವ ಉದ್ದೇಶಕ್ಕೆ ಅಂದ್ರೆ ಇದು ಯಾವುದೋ ಒಂದು ದುಷ್ಟಭೀತಿ ಗ್ರಹ ಆ ಮೈನ ಅವಸ್ಯರು ಆವರ್ಸ್ದಾಗ ಅದೇನಾಗುತ್ತೆ ಅಂದರೆ ಬಿಡಲ್ಲ ಮೊದಲನೇದಾಗ ನಿಮ್ಮನ್ನೇ ಫುಲ್ಲು ವೀಟ್ ಮಾಡೋಕ್ಕಿರುತ್ತೆ ನಿಮ್ಮನ್ನೇ ಎಲ್ಲ ಮಂಕಿನ ರೀತಿ ಮಾಡಾಕಿದಾಗ ನಿಮ್ಮಲ್ಲಿರುವಂಥದ್ದನ್ನ ಜಾಗ ಬಿಟ್ಕೊಡೋಲ್ಲ ಅದು ಮತ್ತು ಕೆಟ್ಟದ್ದು ಹೋಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಅದು ಕೆಟ್ಟದ ಜೊತೆಗೆ ಕೆಟ್ಟ ಕೆಲಸನೇ ಮಾಡ್ತಾ ಇರುತ್ತೆ ಆ ಕಾರಣಕ್ಕೆ ದಯವಿಟ್ಟು ಇವತ್ತಿನ ದಿನಗಳಲ್ಲೂ ಎಲ್ಲರೂ ಏನು ಅಂದ್ಕೊಳಿದಾರೆ ನಾನು ತುಂಬ ಕೆಲಸ ಮಾಡ್ತಾಯಿದ್ದೀನಿ ಆಯಾಸ ಆಗ್ತಾಯಿದೆ ನನಗೆ ಒಂದು ಒಂದು ರೆಸ್ಟ್ ಮಾಡೋಕ್ಕೆ ಅವಕಾಶ ಸಿಗ್ತಾಯಿಲ್ಲ ಮನೆಗೆ ಬಂದ್ರೂ ಒತ್ತಡ ಆಫೀಸ್ಗೆ ಹೋದ್ರು ಒತ್ತಡ ಕೆಲಸ ಕಾರ್ಯಗಳಲ್ಲಿ ಸ್ನೇಹಿತರಲ್ಲಿ ಹಾಗಾಗಿ ಎಲ್ಲಾ ರೀತಿಯಲ್ಲೂ ಒಂದು ಗರ್ಭಣೆ ನಿಲ್ಲದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರು ಅನ್ಕೊಂಡಿದ್ದಾರೆ ದಯವಿಟ್ಟು ಇವತ್ತಿನ ದಿನದಲ್ಲಿ ವಾಸ್ತು ಪ್ರಕಾರ ಮನೆಗಳಿಲ್ಲ ನೀವು ವಾಸ್ತು ಪ್ರಕಾರವಾಗಿ ಅಲ್ಲಂದ್ರೆ ಅಲ್ಲಿ ಮಲಗ್ತೀರಾ ಇವತ್ತು ವಾಸ್ತು ಪ್ರಕಾರವಾಗಿ ಮಲಗ್ತಿಲ್ಲ ದಿಕ್ಕುಗಳು ಅನ್ನೋದು ಗೊತ್ತಾಗ್ತಿಲ್ಲ ಮತ್ತೆ ಈ ಗ್ರಹಗಳು ಅಷ್ಟೇ ಎಲ್ಲಾ ಗ್ರಹಗಳು ಒಂದು ರೀತಿಯಲ್ಲಿ ಸಂಚರಿಸ್ತಾ ಇರುತ್ತೆ ಅದಕ್ಕೂ ಒಂದು ದಾರಿ ಅನ್ನೋದಿರುತ್ತೆ ಆ ಒಂದು ಕ್ರಮವಾಗಿ ಯಾಕಂದ್ರೆ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಮಾವಾಸ್ಯೆ ಹುಣ್ಣಿಮೆ ಅಂತ ನಾವು ತಗೊಳ್ತೀವಿ ಆ ಒಂದು ಮಾಸಗಳಲ್ಲಿ ಆ ಒಂದು ಪಕ್ಷಗಳಲ್ಲಿ ಕೆಲವು ಗ್ರಹಗಳು ದುಷ್ಟಭಿತಿ ಗ್ರಹಗಳು ಒಂದು ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಸಂಚರಿಸ್ತಾ ಇದ್ದರೆ ದೇವತೆ ಗ್ರಹಗಳು ಇನ್ನೊಂದು ರೀತಿಯಲ್ಲಿ ಸಂಚರಿಸ್ತಾ ಇರುತ್ತೆ ಆ ಒಂದು ಅಡ್ಡದಿಡ್ಡಿಯಲ್ಲಿ ಹೋಗುವಾಗ ನಾವುಗಳು ಅದಕ್ಕೆ ಬಗಲು ಪಶುಗಳು ಆಗದಾಗ ಈ ಸಮಸ್ಯೆಗಳು ಕಂಡಾಗ ಗರ್ಭ ನಿಲ್ಲದೇ ಇರೋದಕ್ಕೆ ಮುಖ್ಯ ಕಾರಣ ಆಗಿರುತ್ತೆ ದಯವಿಟ್ಟು ಆ ಥರ ಸಮಸ್ಯೆಗಳು ಕಾಣ್ತಾ ಕಾಡ್ತಾ ಇರುವಂಥವ್ರು ಅನುಭವಿಸ್ತಾ ಇರುವಂಥ ಹೆಣ್ಣುಮಗಳು ಅದು ಯಾವುದೋ ಒಂದು ದುಷ್ಟಭೀತಿ ಗ್ರಹ ಸಮಸ್ಯೆ ಅಂತ ತಿಳ್ಕೊಂಡು ನಮ್ಮಂಥವ್ರನ್ನ ಭೇಟಿ ಮಾಡಿದ್ರೆ ಖಂಡಿತ ಅದಕ್ಕೆ ಸೂಕ್ತವಾದ ಯಾಕಂದರೆ ನೋಡಿ ಅದರಲ್ಲೂ ಮೊದಲನೇ ತಿಂಗಳು ಸಂಬಂಧಪಟ್ಟಿರುವಂತಹ ಯಾವ ಗ್ರಹ ಆ ಗ್ರಹಕ್ಕೆ ಯಾವ ಮಂತ್ರ ಯಾವ ಯಂತ್ರ ಹಾಕಬೇಕು ಎರಡನೇ ತಿಂಗಳಿಗೆ ಗರ್ಭದರ್ಶಿರೋರಾಗಿರ್ಬೋದು ಮೂರನೇ ತಿಂಗಳಾಗಿರ್ಬೋದು ನಾಲ್ಕನೇ ತಿಂಗಳಾಗಿರ್ಬೋದು ಐದನೇ ತಿಂಗಳು ಆರು ಏಳು ಎಂಟು ಒಂಬತ್ತು ಮತ್ತು ಹತ್ತನೇ ತಿಂಗಳದು ಇದೆ ಯಾಕಂದರೆ ಕೆಲವರಿಗೆ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು ಬಿದ್ದಿರುತ್ತೆ ಆವಾಗ ಅದಕ್ಕೂ ಹತ್ತನೇ ತಿಂಗಳಿಗೆ ಸಂಬಂಧಪಟ್ಟಂತೆ ಯಾವ ಗ್ರಹ ಭೀತಿ ಅವ್ರನ್ನ ಕಾಡುತ್ತೆ ಅದಕ್ಕೆ ನಾವು ರಕ್ಷಣೆ ತಗೋಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ತಗೋಬೇಕು ಇನ್ನು ಕೆಲವರು ಹೆರಿಗೆ ಆಗುವಂಥ ಸಮಯದಲ್ಲಿ ಯಾವುದೇ ರೀತಿಯ ಅಡ್ಡ ತಡೆ ಅಡೆತಡೆಗಳು ಇಲ್ಲದೆ ಶಾಂತವತಿ ಶಾಂತಿಯುತವಾಗಿ ಜನನ ಕೊಡಬೇಕು ಮಗುಗೆ ಅಂತ ಹೇಳಿದಾಗ ಅದಕ್ಕೂ ಒಂದು ಯಂತ್ರ ಮಂತ್ರ ಇದೆ ಅದನ್ನು ಧರಿಸ್ಬೇಕು ಅದಾದ ಮೇಲೆ ಮಕ್ಕಳು ಹುಟ್ಟಿದ್ಮೇಲೆ ನಾ ಹೇಳಿದೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ಬಾಲಗ್ರಹಗಳು ಅಂತ ತಿಳಿಸಿದೀನಿ ಹಾಗೆ ಮೊದಲು ಗರ್ಭ ತೋರಿಸೋದ್ರಿಂದ ಹಿಡಿದು ವರ್ಷ ಬರೋವರೆಗೂ ಈ ಈಗ ಗರ್ಭ ಧರಿಸೋದೇ ಬಹಳ ಮುಖ್ಯ ಗುರುಗಳೇ ಈಗ ಕೆಲವೊಬ್ಬರಿಗೆ ಮಕ್ಕಳಾಗಿರಲ್ವಲ್ಲ ಈ ಮೆಡಿಕಲ್ ಟರ್ಮ್ ಹೋಗೋದಕ್ಕಿಂತ ಮುಂಚೆ ಏನಾದ್ರು ಪೂಜೆ ಪುನಸ್ಕಾರಗಳಲ್ಲಿ ಅವರಿಗೆ ಮಕ್ಕಳಾಗೋ ಆಗೋ ಸಾಧ್ಯತೆಗಳು ಇರುತ್ತಾ ಅದಕ್ಕೆ ಏನಾದ್ರು ಮಾಡ್ತೀರಾ ಹೆಂಗಿರುತ್ತೆ ಅದು ಖಂಡಿತ ಅಮ್ಮ ಈ ಕಾರಣ ಏನಂದ್ರೆ ನಾನು ಆಗ್ಲೇ ಹೇಳಿದೆ ಜನ ಏನ್ ಅನ್ಕೊಳ್ತಿದಾರೆ ಅಂದ್ರೆ ಅವ್ರದ್ದು ಹಾರ್ಮೋನ್ಸ್ ಅವರು ಮೆಡಿಕಲ್ ಹೋದಾಗ ನೀವು ಎಲ್ಲ ರೀತಿ ವೈದ್ಯಕೀಯವಾಗಿ ಏನು ಹೇಳ್ಬೇಕು ಅದನ್ನೇ ಹೇಳ್ತಿರ್ತಾರ ಆದರೂ ನಮ್ಮ ಒಂದು ಸಂಸ್ಕೃತಿ ಪ್ರಕಾರವಾಗಿ ನಾವು ಮದುವೆ ಅನ್ನೋದು ಬಂದಾಗಲೇ ನಾವು ಒಂದು ಹಬ್ಬದ ರೀತಿ ಮಾಡ್ತೀವಿ ಹಾಗೆ ಒಂದು ಗರ್ಭ ಅಂತ ಹೇಳಿದಾಗ ಆ ಗರ್ಭ ರಕ್ಷಣೆ ಆಗಬೇಕು ಅಂತ ಅಂದಾಗ ಮತ್ತೆ ಯಾವ ರೀತಿ ಕ್ರಮ ಅನುಭವಿಸ್ಬೇಕು ಅನುಸರಿಸಬೇಕು ಯಾವ ಪೂಜೆ ಕ್ರಮಗಳಿದೆ ಅಂತ ಹೇಳಿದಾಗ ಖಂಡಿತ ನೇರವಾಗಿ ನಮ್ಮ ಹತ್ರ ಬಂದಿದ ತಕ್ಷಣ ನಾನು ಏನೋ ಒಂದು ಯಂತ್ರ ಮಂತ್ರ ಮಾಡಿ ಕೊಟ್ಟಿದ ತಕ್ಷಣ ಗರ್ಭ ನಿಲ್ಬತ್ತೆ ಅಂತಲ್ಲ ನಮ್ಮ ಜೊತೆಗೆ ನೀವು ಸಹಕರಿಸಬೇಕು ನಾವು ಕೊಡುವಂಥ ಒಂದು ವಸ್ತು ಪ್ರಸಾದ ಯಂತ್ರ ಮಂತ್ರ ಏನೇ ಆಗಿರ್ಬೋದು ಅದನ್ನ ನೀವು ಕ್ರಮವಾಗಿ ಮನೆಯಲ್ಲಿ ಮನ ಮನೆಯನ್ನ ಮೊದಲು ಶುದ್ಧವಾಗಿಟ್ಕೋಬೇಕು ಆ ನಂತರವಾಗಿ ಮನಸ್ಸು ಶುದ್ಧವಾಗಿಟ್ಕೋಬೇಕು ಮನೆಯಲ್ಲಿ ದೈವಿ ಅಂಶ ನೆಲೆಸ್ಬೇಕಂದಾಗ ನಾನೊಂದು ಕ್ರಮ ಹೇಳ್ತೀನಿ ಅಂದೆ ಆ ಕ್ರಮನ ಅನುಸರಿಸಬೇಕು ಅದು ಎಷ್ಟು ದಿನ ಮದುವೆ ಆದಮೇಲೆ ಗರ್ಭ ಧರಿಸೋಕ್ಕಿಂತ ಮುಂಚೆ ಎಷ್ಟು ದಿನ ಯಾವ ದೇವಿ ಮಂತ್ರ ಹೇಳಬೇಕು ಯಾವ ಸಮಯದಲ್ಲಿ ಹೇಳಬೇಕು ಯಾವ ವಾರ ಹೇಳಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ ಕೆಲವರು ಗರ್ಭ ನಿಂತಿರುತ್ತೆ ಒಂದನೇ ತಿಂಗಳು ಎರಡನೇ ತಿಂಗಳು ಅವರು ಯಾವ ಕ್ರಮ ಅನುಸರಿಸ್ಬೇಕು ಅನುಸರಿಸಬೇಕು ಆವಾಗ ತುಂಬ ಈ ಮೂರು ತಿಂಗಳು ನಾಲ್ಕು ತಿಂಗಳುವರೆಗೂ ತುಂಬ ಶ್ರ ಆಯಾಸ ಪಡಬಾರ್ದು ಆ ಸಮಯದಲ್ಲಿ ಅವರು ಆ ಸಮಯಕ್ಕೆ ಯಾವ ಒಂದು ಮಂತ್ರ ಯಾವ ಒಂದು ಯಂತ್ರ ಮತ್ತು ಯಾವ ಮಂತ್ರನ ಅವರು ಹೇಳಬೇಕು ಅವ್ರ ಮನೆಯಲ್ಲಿ ಯಾವ ರೀತಿ ಅನುಸರಿಸ್ಬೇಕು ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ಖಂಡಿತವಾಗಿ ತಿಳಿಸ್ಕೊಡ್ತೀವಿ ಆ ರೀತಿಯಲ್ಲಿ ಅವ್ರ ಮನೆಯಲ್ಲೇ ಮಾಡಿದ್ರೆ ಖಂಡಿತ ಅವ್ರಿಗೂ ಅವ್ರ ಮಗುಗೂ ಮತ್ತು ಅವ್ರ ಮನೆಗೂ ಖಂಡಿತ ಒಳ್ಳೆಯದು ಧನ್ಯವಾದಗಳು ಗುರುಜಿ ಕರೆ ಈ ಟಾಪಿಕ್ ಈಗಿನ ಹೆಣ್ಮಕ್ಳಿಗೆ ಬಹಳ ಮುಖ್ಯವಾದಂಥದ್ದು ನೋಡಿದ್ರಲ್ಲ ಹಿಂದಿನ ಕಾಲದಲ್ಲಿ ಏನೇ ಮೂಢನಂಬಿಕೆಗಳು ಅಂತ ಇದ್ದರೂ ಕೂಡ ಅದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇತ್ತು ಎಷ್ಟೋ ಹೆಣ್ಮಕ್ಳಿಗೆ ವ್ರತ ಮಾಡಿ ಅಂತ ಹೇಳ್ತಾ ಇದ್ದು ಕೂಡ ಇದೇ ಕಾರಣಕ್ಕೆ ನೀವೇನಾದರೂ ಹಾಸ್ಪಿಟಲ್ಗೆ ಹೋಗಿ ಕೂಡ ಫೇಲ್ ಆಗಿದ್ರೆ ಮಕ್ಕಳು ಬೇಕು ಅಂತ ಬಯಸ್ತಾ ಇದ್ರೆ ಈ ಕೆಳಗಡೆ ಒಂದು ನಂಬರ್ ಹೋಗ್ತಾ ಇದೆ ಇದು ಮೋಹನ್ ದಾಸ್ ಅವರ ನಂಬರು ನೀವು ಅವರ ಹತ್ರ ಸಲಹೆ ಸೂಚನೆಗಳನ್ನು ಕೂಡ ಪಡೆಯಬಹುದು ಅದಕ್ಕೆ ಒಂದಷ್ಟು ಪರಿಹಾರಗಳು ಪೂಜೆ ಪುನಸ್ಕಾರಗಳನ್ನು ಕೂಡ ಅವರು ಮಾಡಿ ಇದ್ದಾರೆ ಸೊ ಮಕ್ಕಳು ಬೇಕು ಅಂತ ಬಯಸರು ಒಂದು ಸಲ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು ಗುರುಗಳೇ ಈಗ ಆ ಈಗಿನ ಕಾಲದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟೋ ಜನಕ್ಕೆ ಮಕ್ಳಾಗ್ದೇ ಇರೋ ಅಂದ್ರೆ ಐ ವಿ ಎಫ್ ಮಾಡಿಸ್ಕೋತಾರೆ ಅದು ಮೆಡಿಸನ್ನಲ್ಲಾಗುವಂಥದ್ದು ಅವರು ಕೂಡ ಒಂದು ಫೋರ್ ಫೈವ್ ಮಂತ್ಸ್ ಗ್ಯಾರಂಟಿ ಕೊಡೋಲ್ಲ ಮಗು ಉಳಿಯುತ್ತಾ ಬಿಡುತ್ತಾ ಅಂತ ಆಗಿನ ಕಾಲದಲ್ಲಿ ಮಕ್ಕಳಾಗದೇಲ್ದೇಗೆ ಒಂದಷ್ಟು ಪೂಜೆ ಪುನಸ್ಕಾರಗಳಂತ ನಡೀತಾ ಇತ್ತು ಈಗ ಅದೆಲ್ಲ ಐ ವಿ ಎಫಿಗೆ ಕನ್ವರ್ಟ್ ಆಗ್ಬಿಟ್ಟಿದೆ ಅಂದರೆ ಪೂಜೆ ಪುನಸ್ಕಾರ ಹೋಗಿ ಮಾತ್ರ ಇಂಜೆಕ್ಷನ್ ಬಂದ್ಬಿಟ್ಟಿದೆ ಸೊ ಅದ್ರ ಬಗ್ಗೆ ಏನಾದರೂ ಮಾಹಿತಿ ನೀಡೋದಾದರೆ ಗುರುಗಳೇ ಹೆಂಗೆ ಮಕ್ಕಳು ವಿಚಾರಕ್ಕೆ ಇಲ್ಲ ನೀವು ಕೇಳಿದ್ದು ತುಂಬ ಒಳ್ಳೆಯ ಪ್ರಶ್ನೆ ಇವತ್ತಿನ ದಿನಗಳಲ್ಲಿ ಗರ್ಭ ಅನ್ನೋದು ಹೆಣ್ಮಕ್ಳಲ್ಲಿ ನಿಲ್ತಾ ಇಲ್ಲ ಹೌದು ಅದಕ್ಕೆ ಅವ್ರು ಕೊಡುವಂತ ಕಾರಣಗಳು ಏನಾಗಿದೆ ಅಂದ್ರೆ ಹೆಣ್ಮಕ್ಳು ಕೊಡುವಂತ ಕಾರಣ ನಾನು ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ತುಂಬಾ ಸ್ಟ್ರೆಸ್ ಆಗಿದ್ದೀನಿ ಲ್ಯಾಪ್ಟಾಪ್ ಯೂಸ್ ಮಾಡ್ತೀವಿ ಮತ್ತೆ ನಾವು ತುಂಬಾ ಜವಾಬ್ದಾರಿ ಕೆಲಸ ಕಾರ್ಯಗಳು ಮನೆ ಕೆಲಸ ಆಗಿರ್ಬೋದು ಹೊರಗಡೆ ಕೆಲಸ ಆಗಿರ್ಬೋದು ಇವೆಲ್ಲ ಮಾಡ್ತಾ ಇರೋದ್ರಿಂದ ನಮಗೆ ನಿಲ್ತಾ ಇಲ್ಲ ಅಥವಾ ಆಹಾರದ ಪದ್ಧತಿ ಆಗಿರ್ಬೋದು ತಗೊಳ್ತಾ ಇರುವ ಆಹಾರ ಕಲಬೇರಕೆ ಆಗಿರೋದ್ರಿಂದ ಅದರಲ್ಲಿ ಏನೋ ಒಂದು ರೀತಿಯಲ್ಲಿ ವಿಷಪೂರಿತ ಇದ್ದು ನಮಗೆ ನಿಲ್ತಿಲ್ವೋ ಅನ್ನೋ ರೀತಿ ಮೆಂಟಾಲಿಟಿಯಲ್ಲಿ ಅವರೇ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಅದಲ್ಲ ಮೂಲ ಕಾರಣ ಇಲ್ಲಿ ಮೊದಲು ನೀವು ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಇಲ್ಲ ಅರವತ್ತು ವರ್ಷಗಳ ಹಿಂದೆ ಹೋದಾಗ ಆವತ್ತಿನ ಕಾಲದಲ್ಲೂ ಗಂಡ ಹೆಂಡತಿ ಈಗ ಮದುವೆ ಮಾಡಬೇಕಂದ್ರೆ ನಾವು ಮುಹೂರ್ತ ನೋಡಿ ಒಂದು ಒಳ್ಳೆ ಲಗ್ನ ಒಳ್ಳೆ ತಿಥಿವಾರ ಕರ್ಣಗಳನ್ನ ನೋಡಿ ಒಂದು ಒಳ್ಳೆ ದಿನ ಮದುವೆ ಮಾಡಿಕೊಡ್ತೀವಿ ಮತ್ತು ಮದುವೆ ಮಾಡಿದ ಮೇಲೆ ಅವ್ರ ಸುಖ ಜೀವನ ಚೆನ್ನಾಗಿರಲಿ ಅನ್ನೋದಕ್ಕೂ ಒಂದು ಒಳ್ಳೆಯ ಒಂದು ಸಮಯ ನೋಡಿ ಗಂಡ ಹೆಂಡತಿಯಾಗಿ ನೀವು ಜೀವನ ಮಾಡಿ ನೀವು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಕಾರಣ ಏನಂದರೆ ಅಲ್ಲಿ ಯಾವತ್ತೇ ಆಗಲಿ ಗಂಡಿಗಾಗಲಿ ಹೆಣ್ಣಿಗಾಗಲಿ ಸಮಾನತೆಯಲ್ಲೇ ಮುಹೂರ್ತ ನೋಡಿ ಮದುವೆ ಮಾಡಿ ಅವರಿಬ್ಬರು ಚೆನ್ನಾಗಿರಲಿ ಅಂತ ಆಸೆ ಪಟ್ಟಾಗ ಈ ಗರ್ಭನೂ ಅಷ್ಟೇ ಕೆಲವು ಸಲ ಗರ್ಭ ಎಷ್ಟೋ ಹೆಣ್ಣುಮಕ್ಕಳಿಗೆ ಗರ್ಭಧಾರಣೆಯೇ ಆಗೋಲ್ಲ ಕೆಲವು ಮಕ್ಕಳಿಗೆ ಗರ್ಭಧಾರಣೆ ಆದರೂ ನಿಲ್ಲುತ್ತಿಲ್ಲ ಅದಕ್ಕೆ ಮೊದಲು ಏನು ಮಾಡ್ತಿದ್ರು ಅಂದರೆ ಈ ಒಂದು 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 ಮೊದಲನೇ ತಿಂಗಳು ಎರಡನೇ ತಿಂಗಳು ಮೂರನೇ ತಿಂಗಳು ಗರ್ಭಧಾರಣೆ ಆದಾಗಲೇ ಕೆಲವರಿಗೆ ಮದುವೆ ಆಗಿ ಒಂದು ವಾರ ಹತ್ತು ಅಥವಾ ಹದಿನೈದು ದಿನದೊಳಗೆ ಅಥವಾ ಒಂದು ತಿಂಗಳೊಳಗೆ ಕೆಲವು ಸಿಂಪ್ಟಮ್ಸ್ ಗೊತ್ತಾಗುತ್ತೆ ಕೆಲವು ಲಕ್ಷಣಗಳು ಅವ್ರಿಗೇನಾಗುತ್ತೆ ಅಂದರೆ ಮದುವೆ ಆಗಿದ ಗಳಿಗೆಯಲ್ಲಿ ಒಂದು ವಾರ ಹತ್ತು ಹದಿನೈದು ಒಂದು ತಿಂಗಳೊಳಗಡೆ ಅವರಿಗೆ ದೈಹಿಕವಾಗಿ ಅಥವಾ ಹೊಟ್ಟೆ ಭಾಗದಲ್ಲಿ ಆಗಿರ್ಬೋದು ಅಥವಾ ಬೆನ್ನು ಭಾಗದಲ್ಲಾಗಿರ್ಬೋದು ಅಥವಾ ದೈಹಿಕವಾಗಿ ಆಗಿರ್ಬೋದು ಕುಗ್ಗುವಂಥದ್ದು ಮಂಕಾಗುವಂಥದ್ದು ಮತ್ತು ಕೆಲಸ ಮಾಡೋಕ್ಕಾಗಲ್ಲ ಮತ್ತು ಅವ್ರಿಗೂ ಅಷ್ಟೇ ಕೆಲವು ಮೈ ಬಿಸಿ ಆದಂಗೆ ಆಗಿರ್ಬೋದು ಅಥವಾ ತಲೆ ಸುತ್ತದಂಗೆ ಆಗಿರ್ಬೋದು ವಾಂತಿ ಆಗುವಂಥದ್ದಾಗಿರ್ಬೋದು ಈ ಒಂದು ಲಕ್ಷಣಗಳು ಅವರಲ್ಲೂ ಕಾಣಿಸುತ್ತೆ ಆವಾಗ ಏನಾಗಬೇಕು ಇವ್ರು ಏನು ಮಾಡ್ತಾರೆ ಇವತ್ತಿನ ದಿನಗಳಲ್ಲಿ ಏನೋ ಒಂದು ಟ್ಯಾಬ್ಲೆಟ್ ತೊಗೊಂಡೋಗ ಮಾಮೂಲಿ ಅನ್ಕೊಳಕ್ತಾರೆ ಇಲ್ಲ ಅದೇನಾಗಿರುತ್ತೆ ಅಂದರೆ ನಾನು ಹೇಳಿದೆ ಆಗ ಗ್ರಹಗಳು ಅಂತ ಹೇಳ್ತೀವಿ ನಾವು ಈ ಗ್ರಹಗಳಲ್ಲಿ ದುಷ್ಟಭೀತಿ ಗ್ರಹಗಳು ಅಂತ ಹೇಳಿದೆ ಆ ಗ್ರಹಗಳು ಸುತ್ತತಾನೆ ಇರುತ್ತೆ ಎಲ್ಲ ಕಡೆಯೂ ಇರುತ್ತೆ ಆ ಗ್ರಹಗಳು ಇಂಥ ಸಮಯದಲ್ಲಿ ಅದು ಎಲ್ಲರಿಗೂ ಹಿಡಿಯಲ್ಲ ಕೆಲವರಿಗೆ ಈ ದೇವಗಣ ಮನುಷ್ಯಗಣ ರಾಕ್ಷಸಗಣ ಅಂತ ಹೇಳಿ ಗಣಗಳಿದೆ ಅದರಲ್ಲಿ ಮನುಷ್ಯಗಣ ಅಂತ ಯಾರು ಬರ್ತಾರೆ ಅವರಿಗೆ ಬೇಗ ಹಿಡಿಯುತ್ತೆ ದೇವಗಣದಲ್ಲಿರೋರಿಗೆ ಸ್ವಲ್ಪ ಹತ್ತು ಜನದಲ್ಲಿ ಒಂದು ಐದು ಜನಕ್ಕೆ ಹಿಡಿಯುತ್ತೆ ರಾಕ್ಷಸಗಣದಲ್ಲಿರೋರಿಗೆ ಬರೀ ಎಂಟು ಜನಕ್ಕೆ ಹಿಡಿಯಲ್ಲ ಬರೀ ಇಬ್ಬರಿಗೆ ಹಿಡಿಯೋದು ಆದ್ರೆ ಮನುಷ್ಯ ಗಣದಲ್ಲಿ ಹತ್ತು ಜನ ಇದ್ರೆ ಹತ್ತು ಜನಕ್ಕೂ ಸಮಸ್ಯೆಗಳಾಗುತ್ತೆ ಯಾಕಂದ್ರೆ ಮನುಷ್ಯ ಎಲ್ಲದಕ್ಕೂ ಬಲಿ ಪಶು ಬೇಗ ಆಗ್ತಾನೆ ಬುದ್ಧಿವಂತ ಆಗಿರ್ಬೋದು ಆಯುಧ ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಆ ಕಾರಣಕ್ಕೋಸ್ಕರ ಈ ಒಂದು ಹೆಣ್ಣು ಮಕ್ಕಳು ಆಗಿರ್ಬೋದು ಆ ಸಮಯದಲ್ಲಿ ಅತ್ತೆಯವ್ರಿಗೆ ಹೇಳ್ತಿದ್ರು ಈ ಥರ ಆಗ್ತಿದೆ ಅಂದಾಗ ಏ ಮದುವೆ ಆಗಿದ್ರಲ್ಲ ಹೊಸ್ದಾಗಿ ಯಾವುದೋ ಒಂದು ಏನೋ ದೃಷ್ಟಿನೋ ಇಲ್ಲ ಏನೋ ಒಂದು ತಾಗಿರುತ್ತೆ ಇರು ಅಂತೇಳಿ ಮನೇಲಿ ಒಂದು ದೃಷ್ಟಿ ತೆಗಿಯುವಂಥದ್ದು ಇಲ್ಲ ಒಂದು ಯಾವುದಾದ್ರು ಕೆಂಪು ನೀರು ಮಾಡುವಂಥದ್ದು ಅಥವಾ ರಕ್ತ ನೀರು ಇಲ್ಲಾಂದ್ರೆ ನಮ್ಮಂಥರ ಹತ್ರ ಯಾರ ಹತ್ರ ಕರ್ಕೊಬಂದಾಗ ನಾವು ಒಂದು ಯಾವುದೋ ಒಂದು ಯಂತ್ರ ನಮ್ಮಂತ್ರನೂ ಸರಿಪಡಿಸಿ ಕೊಡ್ತಿದ್ವಿ ಇವತ್ತು ಅದಿಲ್ಲ ಅದಕ್ಕೆ ಆಗಿನ ಕಾಲದಲ್ಲಿ ಅರ್ಶೋದ್ ಮೈನ ಒಂದು ವಾರ ಎಲ್ಲೂ ಕಳಿಸ್ತಾ ಇರ್ಲಿಲ್ಲ ಅದೇ ಈಗಿನ ಜನರೇಷನ್ ಹೆಂಗಾಗಿದೆ ಅಂತಂದ್ರೆ ಆದ್ರೆ ಎರಡನೇ ದಿನಕ್ಕೆ ಅಂತ ಡೇಂಜರ್ ನಾವು ನೋಡಿ ಗಂಡಾಗಿರ್ಬೋದು ಎಣ್ಣೆ ಆಗಿರ್ಬೋದು ಮದ್ವೆಗಿಂತ ಮುಂಚೆನೆ ಅರ್ಶನದ ಕಂಕಣ ಅಂತ ಕೈ ಕಟ್ತೀವಿ ಕಟ್ಟಿದ ಮೇಲೆ ಅರ್ಶನದ ಮೈ ಅಂತ ಹೇಳಿದ ತಕ್ಷಣ ಅವರು ಒಂದು ಯೂರಿನ್ ಪಾಸ್ ಮಾಡಬೇಕು ಇಲ್ಲಾರು ಇರಲೇಬೇಕು ಯಾವ ಉದ್ದೇಶಕ್ಕೆ ಈ ಒಂದು ದುಷ್ಟಭಿತಿ ಈ ದುಷ್ಟಭಿತಿ ಗ್ರಹಗಳು ಅನ್ನೋದು ಯಾವ ಕ್ಷಣದಲ್ಲಾದ್ರೂ ನೋವು ಕೊಡ್ಬೋದು ಅಂತ ಹೇಳಿ ಆಗ ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳು ಆಗಿರ್ಬೋದು ಆ ತರ ಜೊತೆಲಿ ಒಬ್ಬರನ್ನ ಕಳ್ಸಿಕೊಡ್ತಿದ್ರು ಅಂತ ಹೇಳಿದಾಗ ಅವರು ಹಿರಿಕ್ರಿಗೆ ಅನುಭವ ಹಾಗೆ ಇಲ್ಲೂ ಅಷ್ಟೇನಾಗ್ತಿದೆ ಅಂದ್ರೆ ಅವತ್ತಿನ ಆ ಆತರ ಸಿಂಪ್ಟಮ್ಸ್ ಬಂದಾಗ ತೋರಿಸ್ತಿದ್ರು ಮತ್ತೆ ಗರ್ಭ ಧರಿಸದ್ಮೇಲೆ ಮೊದಲನೇ ತಿಂಗಳಲ್ಲಿ ಈ ಲಕ್ಷಣಗಳು ಮತ್ತೆ ಕಂಡು ಬರುತ್ತೆ ಅದು ಮೊದಲನೇ ತಿಂಗಳಾಗಿರ್ಬೋದು ಎರಡನೇ ತಿಂಗಳಾಗಿರ್ಬೋದು ಮೂರು ತಿಂಗಳು ಆ ತಿಂಗಳಲ್ಲಿ ಈ ಥರ ಲಕ್ಷಣಗಳು ಕಾಣಿಸ್ತಿದೆ ಅಂದಾಗ ಅವರು ಹಾಸ್ಪಿಟ್ಲು ಅವೆಲ್ಲ ತಗೊಳೋದು ಸಹಜ ಗುಣ ತಗೊಳ್ಳಿ ಆದರೂ ನಮ್ಮಂಥವ್ರನ್ನ ಖಂಡಿತ ಭೇಟಿ ಮಾಡಲೇಬೇಕು ಯಾವ ಉದ್ದೇಶಕ್ಕೆ ಅಂದರೆ ಇದು ಯಾವುದೋ ಒಂದು ದುಷ್ಟಭೀತಿ ಗ್ರಹ ಆ ಮೈನ ಆವರ್ಸಿರುತ್ತೆ ಆವರ್ಸ್ದಾಗ ಅದೇನಾಗುತ್ತೆ ಅಂದರೆ ಬಿಡಲ್ಲ ಮೊದಲನೇದಾಗ ನಿಮ್ಮನ್ನೇ ಫುಲ್ಲು ವೀಕ್ ಮಾಡಾಕಿರುತ್ತೆ ನಿಮ್ಮನ್ನೇ ಎಲ್ಲ ಮಂಕನ ರೀತಿ ಮಾಡಾಕಿದಾಗ ನಿಮ್ಮಲ್ಲಿರುವಂಥದನ್ನು ಜಾಗ ಬಿಟ್ಕೊಡೋಲ್ಲ ಅದು ಮತ್ತು ಕೆಟ್ಟದ್ದು ಹೋಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಅದು ಕೆಟ್ಟದ ಜೊತೆಗೆ ಕೆಟ್ಟ ಕೆಲಸನೇ ಮಾಡ್ತಾ ಇರುತ್ತೆ ಆ ಕಾರಣಕ್ಕೆ ದಯವಿಟ್ಟು ಇವತ್ತಿನ ದಿನಗಳಲ್ಲಿ ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ ನಾನು ತುಂಬ ಕೆಲಸ ಮಾಡ್ತಾಯಿದ್ದೀನಿ ಆಯಾಸ ಆಗ್ತಾಯಿದೆ ನನಗೆ ಒಂದು ಒಂದು ರೆಸ್ಟ್ ಮಾಡೋಕ್ಕೆ ಅವಕಾಶ ಇಲ್ಲ ಮನೆಗೆ ಬಂದರೂ ಒತ್ತಡ ಆಫೀಸ್ಗೆ ಹೋದರೂ ಒತ್ತಡ ಕೆಲಸ ಕಾರ್ಯಗಳಲ್ಲಿ ಸ್ನೇಹಿತರಲ್ಲಿ ಹಾಗಾಗಿ ಎಲ್ಲ ರೀತಿಯಲ್ಲೂ ಒಂದು ಗರ್ಭಣೆ ನಿಲ್ಲೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರು ಅನ್ಕೊಂಡಿದ್ದಾರೆ ದಯವಿಟ್ಟು ಇವತ್ತಿನ ದಿನದಲ್ಲಿ ವಾಸ್ತು ಪ್ರಕಾರ ಮನೆಗಳಿಲ್ಲ ನೀವು ವಾಸ್ತು ಪ್ರಕಾರವಾಗಿ ಅಲ್ಲಂದ್ರೆ ಅಲ್ಲಿ ಮಲಗ್ತಿರ ಇವತ್ತು ವಾಸ್ತು ಪ್ರಕಾರವಾಗಿ ಮಲಗ್ತಿಲ್ಲ ದಿಕ್ಕುಗಳು ಅನ್ನೋದು ಗೊತ್ತಾಗ್ತಿಲ್ಲ ಮತ್ತೆ ಈ ಗ್ರಹಗಳು ಅಷ್ಟೇ ಎಲ್ಲಾ ಗ್ರಹಗಳು ಒಂದು ರೀತಿಯಲ್ಲಿ ಸಂಚರಿಸ್ತಾ ಇರುತ್ತೆ ಅದಕ್ಕೂ ಒಂದು ದಾರಿ ಅನ್ನೋದಿರುತ್ತೆ ಆ ಒಂದು ಕ್ರಮವಾಗಿ ಯಾಕಂದ್ರೆ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಮಾವಾಸ್ಯೆ ಹುಣ್ಣಿಮೆ ಅಂತ ನಾವು ತಗೊಳ್ತೀವಿ ಆ ಒಂದು ಮಾಸಗಳಲ್ಲಿ ಆ ಒಂದು ಪಕ್ಷಗಳಲ್ಲಿ ಕೆಲವು ಗ್ರಹಗಳು ದುಷ್ಟಭಿತಿ ಗ್ರಹಗಳು ಒಂದು ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಸಂಚರಿಸ್ತಾ ಇದ್ದರೆ ದೇವತೆ ಗ್ರಹಗಳು ಇನ್ನೊಂದು ರೀತಿಯಲ್ಲಿ ಸಂಚರಿಸ್ತಾ ಇರುತ್ತೆ ಆ ಒಂದು ಅಡ್ಡದಿಡ್ಡಿಯಲ್ಲಿ ಹೋಗುವಾಗ ನಾವುಗಳು ಅದಕ್ಕೆ ಬಗುನ ಪಶುಗಳು ಆದಾಗ ಈ ಸಮಸ್ಯೆಗಳು ಕಂಡಾಗ ಗರ್ಭ ನಿಲ್ಲದೇ ಇರೋದಕ್ಕೆ ಮುಖ್ಯ ಕಾರಣ ಆಗಿರುತ್ತೆ ದಯವಿಟ್ಟು ಆ ಥರ ಸಮಸ್ಯೆಗಳು ಕಾಣ್ತಾ ಕಾಡ್ತಾ ಇರುವಂಥವ್ರು ಅನುಭವಿಸ್ತಾ ಇರುವಂಥ ಹೆಣ್ಮಗಳು ಅದು ಯಾವುದೋ ಒಂದು ದುಷ್ಟಭಿತಿ ಗ್ರಹ ಸಮಸ್ಯೆ ಅಂತ ತಿಳ್ಕೊಂಡು ನಮ್ಮಂಥವ್ರನ್ನ ಭೇಟಿ ಮಾಡಿದ್ರೆ ಖಂಡಿತ ಅದಕ್ಕೆ ಸೂಕ್ತವಾದ ಯಾಕಂದರೆ ನೋಡಿ ಅದರಲ್ಲೂ ಮೊದಲನೇ ತಿಂಗಳಿಗೆ ಸಂಬಂಧಪಟ್ಟಿರುವಂತಹ ಯಾವ ಗ್ರಹ ಆ ಗ್ರಹಕ್ಕೆ ಯಾವ ಮಂತ್ರ ಯಾವ ಯಂತ್ರ ಹಾಕ್ಬೇಕು ಎರಡನೇ ತಿಂಗಳಿಗೆ ಗರ್ಭಧರಿಸಿರೋರಾಗಿರ್ಬೋದು ಮೂರನೇ ತಿಂಗಳಾಗಿರ್ಬೋದು ನಾಲ್ಕನೇ ತಿಂಗಳಾಗಿರ್ಬೋದು ಐದನೇ ತಿಂಗಳು ಆರು ಏಳು ಎಂಟು ಒಂಬತ್ತು ಮತ್ತು ಹತ್ತನೇ ತಿಂಗಳದು ಇದೆ ಯಾಕಂದರೆ ಕೆಲವ್ರಿಗೆ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು ಬಿದ್ದಿರುತ್ತೆ ಆವಾಗ ಅದಕ್ಕೂ ಹತ್ತನೇ ತಿಂಗಳಿಗೆ ಸಂಬಂಧಪಟ್ಟಂತೆ ಯಾವ ಗ್ರಹ ಭೀತಿ ಅವ್ರನ್ನ ಕಾಡುತ್ತೆ ಅದಕ್ಕೆ ನಾವು ರಕ್ಷಣೆ ತಗೋಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ತಗೋಬೇಕು ಇನ್ನು ಕೆಲವರು ಹೆರಿಗೆ ಆಗುವಂಥ ಸಮಯದಲ್ಲಿ ಯಾವುದೇ ರೀತಿಯ ಅಡ್ಡ ತಡೆ ಅಡೆತಡೆಗಳು ಇಲ್ಲದೆ ಶಾಂತವತ್ತ ಶಾಂತಿಯುತವಾಗಿ ಜನನ ಕೊಡಬೇಕು ಮಗುಗೆ ಅಂತ ಹೇಳಿದಾಗ ಅದಕ್ಕೂ ಒಂದು ಯಂತ್ರ ಮಂತ್ರ ಇದೆ ಅದನ್ನು ಧರಿಸ್ಬೇಕು ಅದಾದ ಮೇಲೆ ಮಕ್ಕಳು ಹುಟ್ಟಿದ ಮೇಲೆ ನಾನು ಹೇಳಿದೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ಬಾಲಗ್ರಹಗಳು ಅಂತ ತಿಳಿಸಿದ್ದೀನಿ ಹಾಗೆ ಮೊದಲು ಗರ್ಭ ತೋರಿಸೋದ್ರಿಂದ ಹಿಡಿದು ಮಕ್ಕಳು ವರ್ಷ ಬರೋವರೆಗೂ ಈ ಗರ್ಭ ಬಹಳ ಮುಖ್ಯ ಗುರುಗಳೇ ಈಗ ಕೆಲವೊಬ್ಬರಿಗೆ ಮಕ್ಕಳಾಗಿರಲ್ವಲ್ಲ ಈ ಮೆಡಿಕಲ್ ಟರ್ಮ್ ಹೋಗೋದಕ್ಕಿಂತ ಮುಂಚೆ ಏನಾದ್ರು ಪೂಜೆ ಪುನಸ್ಕಾರಗಳಲ್ಲಿ ಅವರಿಗೆ ಮಕ್ಕಳಾಗೋ ಆಗುವಂತ ಸಾಧ್ಯತೆಗಳು ಇರುತ್ತಾ ಅದಕ್ಕೆ ಏನಾದ್ರು ಮಾಡ್ತೀರಾ ಹೆಂಗಿರುತ್ತೆ ಅದು ಖಂಡಿತ ಅಮ್ಮ ಈ ಕಾರಣ ಏನಂದ್ರೆ ನಾನು ಆಗ್ಲೇ ಹೇಳಿದೆ ಜನ ಏನ್ ಅನ್ಕೊಳ್ತಿದಾರೆ ಅಂದ್ರೆ ಅವ್ರದ್ದು ಹಾರ್ಮೋನ್ಸ್ ಅವರು ಮೆಡಿಕಲ್ ಹೋದಾಗ ನೀವು ಎಲ್ಲ ರೀತಿ ವೈದ್ಯಕೀಯವಾಗಿ ಏನ್ ಹೇಳ್ಬೇಕು ಅದನ್ನೇ ಹೇಳ್ತಿರ್ತಾರ ಆದ್ರೂ ನಮ್ಮ ಒಂದು ಸಂಸ್ಕೃತಿ ಪ್ರಕಾರವಾಗಿ ನಾವು ಮದುವೆ ಅನ್ನೋದು ಬಂದಾಗ್ಲೇ ನಾವು ಒಂದು ಹಬ್ಬದ ರೀತಿ ಮಾಡ್ತೀವಿ ಹಾಗೆ ಒಂದು ಗರ್ಭ ಅಂತ ಹೇಳಿದಾಗ ಆ ಗರ್ಭ ರಕ್ಷಣೆ ಆಗಬೇಕು ಅಂತ ಅಂದಾಗ ಮತ್ತೆ ಯಾವ ರೀತಿ ಕ್ರಮ ಅನುಭವಿಸ್ಬೇಕ ಅನುಸರಿಸಬೇಕು ಯಾವ ಪೂಜೆ ಕ್ರಮಗಳಿದೆ ಅಂತ ಹೇಳಿದಾಗ ಖಂಡಿತ ನೇರವಾಗಿ ನಮ್ಮ ಹತ್ರ ಬಂದಿದ ತಕ್ಷಣ ನಾನು ಏನೋ ಒಂದು ಯಂತ್ರ ಮಂತ್ರ ಮಾಡಿ ಕೊಟ್ಟಿದ ತಕ್ಷಣ ಗರ್ಭ ನಿಲ್ಬುತ್ತೆ ಅಂತಲ್ಲ ನಮ್ಮ ಜೊತೆಗೆ ನೀವು ಸಹಕರಿಸಬೇಕು ನಾವು ಕೊಡುವಂಥ ಒಂದು ವಸ್ತು ಪ್ರಸಾದ ಯಂತ್ರ ಮಂತ್ರ ಏನೇ ಆಗಿರ್ಬೋದು ಅದನ್ನ ನೀವು ಕ್ರಮವಾಗಿ ಮನೆಯಲ್ಲಿ ಮನ ಮನೆಯನ್ನ ಮೊದಲು ಶುದ್ಧವಾಗಿಟ್ಕೋಬೇಕು ಆನಂತರವಾಗಿ ಮನಸ್ಸು ಶುದ್ಧವಾಗಿಟ್ಕೋಬೇಕು ಮನೆಯಲ್ಲಿ ದೈವಿ ಅಂಶ ನೆಲೆಸ್ಬೇಕಂದಾಗ ನಾನೊಂದು ಕ್ರಮ ಹೇಳ್ತೀನಿ ಅಂದೆ ಆ ಕ್ರಮನ ಅನುಸರಿಸಬೇಕು ಅದು ಎಷ್ಟು ದಿನ ಮದುವೆ ಆದ ಮೇಲೆ ಗರ್ಭ ಧರಿಸೋಕ್ಕಿಂತ ಮುಂಚೆ ಎಷ್ಟು ದಿನ ಯಾವ ದೇವಿ ಮಂತ್ರ ಹೇಳಬೇಕು ಯಾವ ಸಮಯದಲ್ಲಿ ಹೇಳಬೇಕು ಯಾವ ವಾರ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ ಕೆಲವರು ಗರ್ಭ ನಿಂತಿರುತ್ತೆ ಒಂದನೇ ತಿಂಗಳು ಎರಡನೇ ತಿಂಗಳು ಅವರು ಯಾವ ಕ್ರಮ ಅನುಸರಿಸಬೇಕು ಯಾಕಂದರೆ ಆವಾಗ ತುಂಬ ಈ ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ತುಂಬ ಶ್ರ ಆಯಾಸ ಪಡಬಾರ್ದು ಆ ಸಮಯದಲ್ಲಿ ಅವರು ಆ ಸಮಯಕ್ಕೆ ಯಾವ ಒಂದು ಮಂತ್ರ ಯಾವ ಒಂದು ಯಂತ್ರ ಮತ್ತು ಯಾವ ಮಂತ್ರನ ಅವರು ಹೇಳಬೇಕು ಅವ್ರ ಮನೆಯಲ್ಲಿ ಯಾವ ರೀತಿ ಅನುಸರಿಸ್ಬೇಕು ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ಖಂಡಿತವಾಗಿ ತಿಳಿಸ್ಕೊಡ್ತೀವಿ ಆ ರೀತಿಯಲ್ಲಿ ಅವ್ರ ಮನೆಯಲ್ಲೇ ಮಾಡಿದ್ರೆ ಖಂಡಿತ ಅವ್ರಿಗೂ ಅವ್ರ ಮಗುಗೂ ಮತ್ತೆ ಅವ್ರ ಮನೆಗೂ ಖಂಡಿತ ಒಳ್ಳೇದು ಧನ್ಯವಾದಗಳು ಗುರುಜಿ ಕರೆ ಈ ಟಾಪಿಕ್ ಈಗಿನ ಹೆಣ್ಮಕ್ಳಿಗೆ ಬಹಳ ಮುಖ್ಯವಾದಂಥದ್ದು ನೋಡಿದ್ರಲ್ಲ ಹಿಂದಿನ ಕಾಲದಲ್ಲಿ ಏನೇ ಮೂಢನಂಬಿಕೆಗಳು ಅಂತ ಇದ್ರು ಕೂಡ ಅದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇತ್ತು ಎಷ್ಟೋ ಹೆಣ್ಮಕ್ಳಿಗೆ ವ್ರತ ಮಾಡಿ ಅಂತ ಹೇಳ್ತಾ ಇದ್ದು ಕೂಡ ಇದೇ ಕಾರಣಕ್ಕೆ ನೀವೇನಾದ್ರೂ ಹಾಸ್ಪಿಟಲ್ಗೆ ಹೋಗಿ ಕೂಡ ಫೇಲ್ ಆಗಿದ್ರೆ ಮಕ್ಕಳು ಬೇಕು ಅಂತ ಬಯಸ್ತಾ ಇದ್ರೆ ಈ ಕೆಳಗಡೆ ಒಂದು ನಂಬರ್ ಹೋಗ್ತಾ ಇದೆ ಇದು ಮೋಹನ್ ದಾಸ್ ಗುರೂಜಿ ಅವರ ನಂಬರು ನೀವು ಅವರ ಹತ್ರ ಸಲಹೆ ಸೂಚನೆಗಳನ್ನು ಕೂಡ ಪಡೆಯಬಹುದು ಅದಕ್ಕೆ ಒಂದಷ್ಟು ಪರಿಹಾರಗಳು ಪೂಜೆ ಪುನಸ್ಕಾರಗಳನ್ನು ಕೂಡ ಅವರು ಮಾಡಿಕೊಡ್ತಾ ಇದ್ದಾರೆ